ಮನೆಗೆ ಹೋದಕ್ಕಿಂತ ಈಚೆ ಬಂದೇ ಜಾಸ್ತಿ ಇತ್ತು.
ಹಾ
ಮನೆಗೆ ಹೋದಕ್ಕಿಂತ ಈಚೆ ಬಂದೇ ಜಾಸ್ತಿ ಇತ್ತು.
ಹೌದು ಹೌದು, ಇಲ್ಲಿ ರಾಶಿನೇ ಆಯ್ತಲ್ಲ ಅಲ್ಲಿ ಅಲ್ಲಿ ನೋಡಿ, ಇಲ್ಲಿಂದ ಉದ್ದಕ್ಕೂ ಎತ್ತೇವ್ರಿ. ನೀವು ಇಷ್ಟು ಅಲ್ಲ ಅಲ್ಲ ಇಷ್ಟು ಸಣ್ಣ ತಪ್ಪದ ನೀವು?
ಈಗ ನೀರಿಗೆ ಹೋಯ್ತು. ಅಲ್ಲ, ನಾನು ಇಷ್ಟು ಬಂದಿದ್ದ ಲೆಕ್ಕ ಹಾಕಿಲ್ಲ, ಇಷ್ಟು ಬಂದಿದ್ದ ಲೆಕ್ಕ ಹಾಕಿಲ್ಲ.
ಹಾ ಸೊ ಒಂದು ಒಂದು ದೊಡ್ಡ ಚೀಲ ತೋರಿದ್ ಬಿಟ್ಕೊಂಡು ಇಲ್ಲೆಲ್ಲ ಅಲ್ಲಿ ಕಣಿ ಹಾಕಿ ತುಂಬಿ ಒಣಸಿ.
ಯಾವಕ್ಕೂ ಮನೆಗಿದ್ದವು ಯಾರು ಬರ್ತಿಲ್ಲ.
ಹೌದಲ್ಲ ಮಾರ್ರಶಿ.
ಹೇಳಿ ಬಂದಿದೆ.
ಹಾ
ಕಡ್ಲೆಗಿಡ್ಡೆ ಸಿಕ್ಕದ್ದೆಲ್ಲ ನಮ್ಗೆ ಬರ್ತಿಲ್ಲ ಬಿಡಿ, ಅದು ಬೇರೆ ವಿಷಯ.
ಹಾ ಎಲ್ಲ ಮ್ಯಾನ್ ಮಾಡಕ್ಕೆ ಒಯ್ ಹಣ್ಣೀರು ಮ್ಯಾ ಮ್ಯಾನ್ ಹಾಕಿ ಹಾಗೆ ಫುಲ್ ಇತ್ಲ ಮ್ಯಾನ್ ಹಾಕಿ ಮತ್ತೆ ಮ್ಯಾನ್ ಹಾಕಿ ನೀವು ಫುಲ್ ಹಣ್ಣೀರು ಹಾಗೆ ಮತ್ತೆ ಮತ್ತೆ ಮ್ಯಾನ್ ಮ್ಯಾನ್ ಮಾಡಿ ಅಲ್ಲಲ್ಲೇ ಮಾಡಿ ಹಾಗೆ. ಹಾಂ ಬತ್ತು ಇಲ್ಲಿ ನೀರು ಬತ್ತು.
ಇನ್ನೆಲ್ಲ ಹೋಯ್ತೆ, ಇನ್ನು ಹೋಯ್ತು.
ಹಾಂ ಹೋತದ ಅದು ಹಾಗೆ ನೀರು ಸೆ ಎತ್ತ ಎಷ್ಟಾಯ್ತು ಸೇ.
ಮನೆಗೆ ಹೋದಕ್ಕಿಂತ ಈಚೆ ಬಂದೇ ಜಾಸ್ತಿ ಇತ್ತು.
ಹಾಂ
ಮನೆಗೆ ಹೋದಕ್ಕಿಂತ ಈಚೆ ಬಂದೇ ಜಾಸ್ತಿ ಇತ್ತು.
ಹೌದು ಹೌದು, ಇಲ್ಲಿ ರಾಶಿನೇ ಆಯ್ತಲ್ಲ ಅಲ್ಲಿ ಅಲ್ಲಿ ನೋಡಿ, ಇಲ್ಲಿಂದ ಉದ್ದಕ್ಕೂ ಎತ್ತೇವ್ರಿ. ನೀವು ಇಷ್ಟು ಅಲ್ಲ ಅಲ್ಲ ಇಷ್ಟು ಸಣ್ಣ ತಪ್ಪದ ನೀವು?
ಈಗ ನೀರಿಗೆ ಹೋಯ್ತು. ಅಲ್ಲ, ನಾನು ಇಷ್ಟು ಬಂದಿದ್ದ ಲೆಕ್ಕ ಹಾಕಿಲ್ಲ, ಇಷ್ಟು ಬಂದಿದ್ದ ಲೆಕ್ಕ ಹಾಕಿಲ್ಲ.
ಹಾಂ ಸೊ ಒಂದು ಒಂದು ದೊಡ್ಡ ಚೀಲ ತೋರಿದ್ ಬಿಟ್ಕೊಂಡು ಇಲ್ಲೆಲ್ಲ ಅಲ್ಲಿ ಕಣಿ ಹಾಕಿ ತುಂಬಿ ಒಣಸಿ.
ಯಾವಕ್ಕೂ ಮನೆಗಿದ್ದವು ಯಾರು ಬರ್ತಿಲ್ಲ.
ಹೌದಲ್ಲ ಮಾರ್ರಶಿ.
ಹೇಳಿ ಬಂದಿದೆ.
ಹಾಂ
ಕಡ್ಲೆಗಿಡ್ಡೆ ಸಿಕ್ಕದ್ದೆಲ್ಲ ನಮ್ಗೆ ಬರ್ತಿಲ್ಲ ಬಿಡಿ, ಅದು ಬೇರೆ ವಿಷಯ.
ಹಾಂ ಎಲ್ಲ ಮ್ಯಾನ್ ಮಾಡಕ್ಕೆ ಒಯ್ ಹಣ್ಣೀರು ಮ್ಯಾ ಮ್ಯಾನ್ ಹಾಕಿ ಹಾಗೆ ಫುಲ್ ಇತ್ಲ ಮ್ಯಾನ್ ಹಾಕಿ ಮತ್ತೆ ಮ್ಯಾನ್ ಹಾಕಿ ನೀವು ಫುಲ್ ಹಣ್ಣೀರು ಹಾಗೆ ಮತ್ತೆ ಮತ್ತೆ ಮ್ಯಾನ್ ಮ್ಯಾನ್ ಮಾಡಿ ಅಲ್ಲಲ್ಲೇ ಮಾಡಿ ಹಾಗೆ. ಹಾಂ ಬತ್ತು ಇಲ್ಲಿ ನೀರು ಬತ್ತು.
ಇನ್ನೆಲ್ಲ ಹೋಯ್ತೆ, ಇನ್ನು ಹೋಯ್ತು.
ಹಾಂ ಹೋತದ ಅದು ಹಾಗೆ ನೀರು ಸೆ ಎತ್ತ ಎಷ್ಟಾಯ್ತು ಸೇ.